ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡನ್ನ ಎರಡು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಬೆಳಿಗ್ಗೆ ಒಂದು ಬೆಳಿಗ್ಗೆ ರಿಲೀಸ್ ಮಾಡಿದ್ದಾರೆ, ಸೊ ಇವಾಗ ಒಂದು ರಿಲೀಸ್ ಮಾಡಿದ್ದಾರೆ. ಸೊ ಮೊದಲನೇ ಒಂದು ಪ್ರೋಮೋ ಬಗ್ಗೆ ಮಾತಾಡೋದಾದರೆ, ಆ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಮನೆಯಲ್ಲಿ ಒಂದು ಬಿಗ್ ಬಾಸ್ ಕೋರ್ಟ್ ಅಂತ ಮಾಡಿದ್ದಾರೆ. ಸೊ ಅದಕ್ಕೆ ನ್ಯಾಯಾಧೀಶರನ್ನಾಗಿ ಶ್ರುತಿ ಮೇಡಮ್ ಅವ್ರನ್ನ ಒಂದು ಕರೆಸಿದ್ದಾರೆ. ಜೊತೆಗೆ ಅಲ್ಲಿ ಮನೆಯವರು ತಮ್ಮ ಕೆಲವೊಂದು ಕಂಪ್ಲೇಂಟ್ಗಳನ್ನು, ದೂರುಗಳನ್ನು ಅಲ್ಲಿ ಜಡ್ಜ್ ಮುಂದೆ ಮೇ ಬಿ ಒಂದು ಬರೆದು ಕೊಟ್ಟಿರ್ಬೋದು. ಸೊ ಆ ಒಂದು ಏನು ದೂರುಗಳಿದ್ದಾವೆ, ಒಂದು ಕಂಪ್ಲೇಂಟ್ಗಳಿದ್ದಾವೆ, ಸೊ ಅದರದ ಒಂದು ವಿಚಾರಣೆ ನಡೀತಾ ಇದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಇಲ್ಲಿ ಮೊದಲು ಒಂದು ದೂರು ಅಥವಾ ಕಂಪ್ಲೇಂಟ್ ಏನು ಅಂತಂದರೆ, ವಿನಯ್ ಅವರು ವಾರ ಪೂರ್ತಿ ಒಂದು ರೀತಿಯಲ್ಲಿ ಇರ್ತಾರೆ. ಅದು ಮತ್ತೆ ಸುದೀಪ್ ಸರ್ ವೀಕೆಂಡಲ್ಲಿ ಬಂದಾಗ ಸೊ ಅವರ ಮುಂದೆ ತಪ್ಪುಗಳನ್ನು ಮುಚ್ಚಾಕೊಳ್ಳೋದಕ್ಕೋಸ್ಕರ ಅಲ್ಲೆಲ್ಲೋ ಒಂದು ಸ್ವಲ್ಪ ಅಂದರೆ ಕನಿಕರ ಬರಲಿ ಸುದೀಪ್ ಸರ್ಗೆ ಅನ್ನೋ ರೀತಿಯಲ್ಲಿ ಒಂದು ಸ್ವಲ್ಪ ಸೈಲೆಂಟ್ ಆಗಿರ್ತಾರೆ ಅನ್ನೋದು ಒಂದು ಕಂಪ್ಲೇಂಟಲ್ಲಿದೆ. ಸೊ ಅದಕ್ಕೆ ಪುಷ್ಟಿ ಕೊಡುವಂತೆಯೇ ಇಲ್ಲಿ ಸಾಕ್ಷಿಗಳಾಗಿ ನಮೃತರು ಕೂಡ ಹೌದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಸಂಗೀತ ಅವರು ಸಾಕ್ಷಿಯಾಗಿ ಹೌದು, ಇವರು ತಪ್ಪನ್ನು ಮುಚ್ಚಾಕಬೇಕು ಅಂತಲೇ ಸುದೀಪ್ ಸರ್ ಮುಂದೆ ಸೈಲೆಂಟಾಗಿ ಆ ಥರ ಒಂದು ಕನಿಕರ ಬರೋ ರೀತಿಯಲ್ಲಿ ಕುತ್ಕೊತಾರೆ ಅಂತ ಹೇಳ್ತಿದ್ದಾರೆ. ಸೊ ಅದ್ರ ವಿಚಾರಣೆ ಅಲ್ಲಿ ನಡೀತಾ ಇದೆ. ಸೊ ಅದಕ್ಕೆ ವಾದ ವಿವಾದಗಳು ಕೂಡ ನಡೀತಾ ಇದೆ. ಸೊ ಇಲ್ಲಿ ನನಗೆ ಅನ್ಸೋದು ಯಾರು ಅಂತಂದರೆ, ವಿನಯ್ ಅವರು ವಾರ ಪೂರ್ತಿ ಒಂದು ರೀತಿಯಲ್ಲಿ ಅಗ್ರೆಷನ್ ಆಗಿರೋದು ಕರೆಕ್ಟು, ಬಟ್ ಸುದೀಪ್ ಸರ್ ಮುಂದೆ ಸೈಲೆಂಟ್ ಆಗಿರೋದು ಸರಿನೇ. ಆದರೆ ಅಲ್ಲಿ ತಪ್ಪುಗಳನ್ನು ಮುಚ್ಚಾಕೊಳ್ಳೋಕ್ಕೋಸ್ಕರನೇ ಕುತ್ಕೊಂತಾರ ಅನ್ನೋ ಪ್ರಶ್ನೆ ಉಳ್ಕೊಳ್ಳುತ್ತೆ. ಸೊ ಅದನ್ನು ವಾದ ವಿವಾದ ಆದಮೇಲೆ ಅದಕ್ಕೊಂದು ಕ್ಲಾರಿಟಿ ಸಿಗುತ್ತೆ, ಅದಕ್ಕೊಂದು ಜಡ್ಜ್ ಆದಂಥ ಒಂದು ಶ್ರುತಿ ಅವರು ಅದಕ್ಕೊಂದು ತೀರ್ಪನ್ನ ಕೊಡ್ತಾರೆ. ಅಂದರೆ ಕೆಲವು ಟೈಮಲ್ಲಿ ಆ ತಪ್ಪನ್ನ ಏನು ಮಾಡ್ತಾರೋ, ತಪ್ಪು ಮಾಡಿರೋದನ್ನು ಮಾಡಿಲ್ಲ ಅಂತ ಕೂಡ ಒಪ್ಕೊತಾರೆ. ಎಕ್ಸಾಂಪಲ್ಗೆ ಇದೇ ಒಂದು ಪ್ರತಾಪ್ ಅವ್ರ ಮೇಲೆ ಒಂದು ಅವ್ರು ಕಂಪ್ಲೇಂಟ್ ಮಾಡ್ತಾರೆ, ಏನಂತಂದರೆ ನೋಟ ನೋಡೋ ಒಂಥರ ನೋಟ ಸರಿ ಇಲ್ಲ ಅಂತ. ಸೊ ಅದನ್ನು ಅಲ್ಲಿ ಸುದೀಪ್ ಸರ್ ಕೇಳಿದಾಗ ಅದರಿಂದ ಸ್ವಲ್ಪ ಎಲ್ಲ ಜಾರ್ಕೊಳ್ಳೋ ಅಂತ ಉತ್ತರ ಕೊಡ್ತಾರೆ. ಸೊ ಅಂಥದ್ದನ್ನು ತೊಗೊಳಕ್ಕೆ ಹೋದರೆ ಸೊ ಅವ್ರು ಹೇಳಿರೋದು ಸ್ವಲ್ಪ ಸರಿ ಇದೆ, ಬಟ್ ಎಲ್ಲ ತಪ್ಪನ್ನು ಕೂಡ ಅಲ್ಲಿ ಮುಚ್ಚಾಕೊಳ್ಳುವಂಥ ಪ್ರಯತ್ನ ಮಾಡಿಲ್ಲ. ಕೆಲವೊಂದು ತಪ್ಪುಗಳನ್ನು ಕೂಡ ಅವರು ಒಪ್ಕೊಂಡಿದ್ದಾರೆ. ಸೊ ಇದು ಈ ಕಡೆಯಿಂದ ನಂದು ನನ್ನ ಕಡೆಯಿಂದ ಈ ಥರ ಒಂದು ತಪ್ಪು ಆಗಿದೆ ಅಂತ. ಸೊ ಆ ರೀತಿ ತೊಗೊಂಡ್ರೆ ಒಂದು ಫಿಫ್ಟಿ ಫಿಫ್ಟಿ ಸರಿ ಅಂತಲೇ ಹೇಳ್ಬೋದು. ಬಟ್ ಆದರೆ ನ್ಯಾಯಾಧೀಶರ ಕಡೆಯಿಂದ ಅದು ಏನು ಉತ್ತರ ಬರುತ್ತೆ ಅಂತ ಸೊ ಅಲ್ಲಿ ನೋಡಬೇಕಾಗುತ್ತೆ. ಕೆಲವೊಂದು ತಪ್ಪುಗಳನ್ನು ಅವರು ಮುಚ್ಕೊಳ್ಳುವಂಥ ಪ್ರಯತ್ನ ಕೂಡ ಮಾಡಿದ್ದಾರೆ. ಜೊತೆಗೆ ಎರಡನೇ ಪ್ರೋಮೋದಲ್ಲಿ ನೋಡೋದಾದರೆ ಪ್ರತಾಪ್ ಸಿಂಪತಿ ಗಿಟ್ಟಿಸ್ಕೊಳ್ಳೋಕ್ಕೋಸ್ಕರ ಹಳ್ಳಿಯ ಶೈಲಿನಲ್ಲಿ ಮಾತಾಡ್ತಿದ್ದಾನೆ, ಮುಗ್ಧನ ರೀತಿಯಲ್ಲಿ ಕಾಣಿಸ್ಬೇಕು ಅಂತ ಹಳ್ಳಿಯ ಶೈಲಿಯಲ್ಲಿ ಮಾತಾಡ್ತಿದ್ದಾನೆ ಅಂತ ಎರಡನೇ ದೂರಿದೆ ಎರಡನೇ ಪ್ರೋಮೋದಲ್ಲಿ ನೋಡಿದರೆ. ಸೊ ಇಲ್ಲಿ ನಮೃತ ಅವರು ಕೂಡ ಹೌದು ಅಂತ ಹೇಳ್ತಿದ್ದಾರೆ. ಜೊತೆಗೆ ವರ್ತೂರ್ ಸಂತೋಷ್ ಅವರು ಕೂಡ ಹೌದು, ಸ್ಟಾರ್ಟಿಂಗಿಂದ ಬಂದಿದ್ದಾಗ ಏನು ನಾರ್ಮಲಿ ಸಿಟಿ ಭಾಷೆಯಲ್ಲಿ ಮಾತಾಡ್ತಿದ್ದ, ಬಟ್ ಇವಾಗ ಹಾಸ್ಪಿಟಲೈಸ್ ಹೋಗಿ ಬಂದಿದ್ದಾದಮೇಲೆ ಆ ಒಂದು ಹಳ್ಳಿ ಶೈಲಿನಲ್ಲಿ ಮಾತಾಡುವಂಥದ್ದು, ಹಳ್ಳಿ ಜನರಿಗೆ ಕನೆಕ್ಟ್ ಆಗಬೇಕು ಅಂತ ಒಂದು ಈ ಥರದ ಒಂದು ಸಿಂಪತಿಯ ಒಂದು ಸ್ಟ್ರಾಟಜಿನ ಯೂಸ್ ಮಾಡ್ಕೊಂಡು ಮಾತಾಡ್ತಿದ್ದಾರೆ ಅಂತ ಒಂದು ಸಾಕ್ಷಿ ಹೇಳ್ತಿದ್ದಾರೆ. ಆಮೇಲೆ ಪ್ರತಾಪ್ ಅವ್ರು ಹೇಳಿದ್ರು ಅಂತಂದರೆ, ನಾನೇನು ಸಿಟಿನಲ್ಲಿ ಬೆಳೆದಿಲ್ಲ ಮ್ಯಾಮ್, ನಾನು ಹಳ್ಳಿನಲ್ಲೇ ಬೆಳೆದಿರೋದು, ನಾನು ಹಳ್ಳಿ ಪದಗಳು ಕೆಲವೊಂದು ಬರ್ತವೆ ಅಂತ ಹೇಳ್ತಿದ್ದಾರೆ. ಬಟ್ ಆದರೆ ಸೊ ನನಗನ್ಸಿರೋದು ಪರ್ಸ್ನಲ್ ಏನು ಅಂತಂದರೆ, ಖಂಡಿತವಾಗ್ಲೂ ಆ ಒಂದು ಹಾಸ್ಪಿಟಲೈಸ್ ಹೋಗಿ ಬಂದಿದ್ದಾದಮೇಲೆ ಅವನ ಒಂದು ವರ್ತನೆಯಲ್ಲಿ ಮತ್ತು ಹಾವಭಾವದಲ್ಲಿ ಕೆಲವೊಂದು ಬದಲಾವಣೆ ಆಗಿದೆ. ಸಿಂಪತಿ ಅನ್ನೋದಕ್ಕಿಂತ ಆ ಒಂದು ಓಟ್ಸ್ಗಳನ್ನ ತಗೊಳ್ಬೇಕು ಅಂತ ಒಂದು ಸ್ಟ್ರಾಟಜಿ ಯೂಸ್ ಮಾಡಿಕೊಂಡು ಹಳ್ಳಿ ಪದಗಳನ್ನ ಮಾತಾಡ್ತಿದ್ದಾನೆ. ಅಲ್ಲಿ ಎವಿಡೆಂಟಾಗಿ ಗೊತ್ತಾಗುತ್ತೆ, ಅದೊಂದು ಪದ ಬಳಸ್ತಾರಲ್ವ ಎವಿಡೆಂಟಾಗಿ ಅಂತ, ಸೊ ಎವಿಡೆಂಟಾಗಿ ಕಾಣಿಸುತ್ತೆ. ಈ ಕಡೆಗೆ ವರ್ತೂರವ್ರು ತಗೊಳ್ಳಿ, ಈ ಕಡೆ ಪ್ರತಾಪನ್ ತಗೊಳ್ಳಿ. ಸ್ಟಾರ್ಟಿಂಗಿಂದ ಬಂದಾಗಿಂದ ಪ್ರತಾಪ್ ಯಾವುದೇ ರೀತಿಯಲ್ಲಿ ಹಳ್ಳಿ ಪದಗಳನ್ನ ಅಷ್ಟೊಂದು ಆ್ಯಕ್ಚುಲಿ ಅಷ್ಟೊಂದು ಅನ್ನೋದಕ್ಕಿಂತ ಯೂಸೇ ಮಾಡಿಲ್ಲ ಅವನು.
ಆದರೆ ವರ್ತೂರು ತಗೊಳ್ಳಿ, ಸ್ಟಾರ್ಟಿಂಗಿಂದ ಕೂಡ ಇಲ್ಲಿವರೆಗೂ ಕೂಡ ಅವ್ರು ಏನು ಮಾತಾಡ್ತಾ ಇದ್ರು, ಶೈಲಿ ಹೆಂಗಿತ್ತು, ಇವಾಗೂ ಕೂಡ ಹಾಗೆ ಇದೆ. ವರ್ತೂರಲ್ಲಿ ಹೊರಗಡೆ ಹೆಂಗೆ ಮಾತಾಡ್ತಾರೆ, ಸೊ ಅದೇ ಒಂದು ಕಂಟಿನ್ಯೂ ಆಗ್ತಾ ಇದೆ. ಆದರೆ ಪ್ರತಾಪ್ ಅವರು ಈ ಹಾಸ್ಪಿಟಲೈಸ್ ಹೋಗಿ ಬಂದಿದ್ದಾದ್ಮೇಲೆ ಕೆಲವೊಂದು ಹಳ್ಳಿಗಳಿಗೆ ಆ ಥರದ ಒಂದು ಪದಗಳು ಮಾತಾಡ್ತಿದ್ದಾರೆ ಹಳ್ಳಿ ಶೈಲಿನಲ್ಲಿ. ಸೊ ಅದು ಎವಿಡೆಂಟಾಗಿ ಕಾಣಿಸುತ್ತೆ. ಆಮೇಲೆ ಆ ಮುದ್ದೆ ಮಾಡಿದ್ದಾದ್ರಾಗಿರ್ಬೋದು. ಸೊ ಇವಾಗ ಅದೇ ಹೊರಗಡೆ ಆಯ್ತಲ್ಲ, ಅದು ಹಳ್ಳಿ ಅಂದರೆ ಹಳ್ಳಿ ಊಟ, ಕರ್ನಾಟಕದ ಒಂದು ಡಿಶ್ಶು, ಸೊ ಅದು ಮಾಡಿದ್ರೆ ತಪ್ಪೇನು, ಹಾಗೆ ಹೀಗೆಲ್ಲ ಒಂದು ಸಪೋರ್ಟ್ ಬಂತು. ಸೊ ಅದು ಗೊತ್ತು ಅವನಿಗೆ, ಈ ಥರ ಮಾಡಿದ್ರೆ ನಾನು ಇಲ್ಲಿ ಕನೆಕ್ಟ್ ಆಗ್ತೀನಿ ಅಂತ. ಸೊ ಅದಕ್ಕೋಸ್ಕರ ಅವನು ಮಾಡ್ತಾ ಇದ್ದಾನೆ. ಸೊ ಎರಡು ಪ್ರೋಮೋದಲ್ಲಿ ನನಗೆ ಅನ್ಸಿರೋದು ಇವ್ರೇನು ದೂರುಗಳು ಕೊಟ್ಟಿದ್ದಾರೆ ಎರಡರಲ್ಲೂ ಕೂಡ ಸತ್ಯ ಇದೆ. ಇದ್ರ ಜೊತೆಗೆ ಈ ವಾರ ಸುದೀಪ್ ಸರ್ ಒಂದು ವೀಕೆಂಡ್ ಪಂಚಾಯತಿ ಅಥವಾ weekend Sunday super Sunday Sudeep ಒಂದು ಎಪಿಸೋಡಲ್ಲಿ ಇರಲ್ಲ. ಮೇ ಬಿ ಅವರು ಕೆ ಸಿ ಸಿ ನಡೀತಿರೋದ್ರಿಂದ ಬರ್ತಾ ಇಲ್ಲ. ಮೊದಲು ಬರ್ತಾರೆ ಅಂತ ಇತ್ತು. ಶನಿವಾರ ನಡೆಯುವಂಥ ಒಂದು ಶೂಟಿಂಗು ಶುಕ್ರವಾರ ನಡೆಸಿ ಮತ್ತೆ ಅದನ್ನು ಕೆ ಸಿ ಸಿನಲ್ಲಿ ಭಾಗವಹಿಸ್ತಾರೆ ಅಂತಿದ್ರು. ಬಟ್ ಇಲ್ಲಿ ಆ ಥರ ನಡೀತಾ ಇಲ್ಲ. ಸೊ ಎಲಿಮಿನೇಷನ್ ಕೂಡ ಒಂದು ಏನೋ ಡಿಫ್ರೆಂಟಾಗಿ ಮಾಡ್ಬೋದು ಅಂತ ಅನ್ಕೊಂತೀನಿ, ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಸೊ ನನ್ನ ಅನಿಸಿಕೆ ಅಭಿಪ್ರಾಯಗಳು ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೆಂದ್ರೆ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.